ಎಲ್ರಿಗೂ ನಮಸ್ಕಾರ. ಪುನಃ ಮತ್ತೊಮ್ಮೆ ಇವತ್ತಿನ ಕಾರ್ಯಕ್ರಮಕ್ಕೆ ಸ್ವಾಗತ. ಒಂದು ಸ್ವಲ್ಪ ನಾವು ನಿಧಾನವಾಗಿ ಇವತ್ತಿನ ಸೆಷನ್ ಶುರು ಮಾಡ್ತಾ ಇದ್ದೀವಿ. ಆದ್ರೆ ನಾವು ಇವತ್ತು ದಿನಚರ್ಯ ಡಿಸ್ಕಸ್ ಮಾಡೋಣ ಅಂತ ಅನ್ಕೊಂಡಿದ್ದೀವಿ. ಏನಿದು ದಿನಚರ್ಯ? ಈಗ ನಾವು ಕೊನೆಯ ಸೆಷನ್ಸ್ ಅಲ್ಲಿ ಗಮನಿಸಿದ್ವಿ, ರೋಗ ಹೇಗೆ ಬರುತ್ತೆ ಅಲ್ವಾ? ರೋಗ ಹೇಗೆ ಬರುತ್ತೆ? ವಾತ ಪಿತ್ತ ಕಫಗಳು ಇಂಬ್ಯಾಲೆನ್ಸ್ ಆಗೋದ್ರಿಂದ ಬರುತ್ತೆ. ಆ ಇಂಬ್ಯಾಲೆನ್ಸ್ ಹೆಂಗಾಗತ್ತೆ? ಹೋಟೆಲ್ಗೆ ಹೋಗಿ ತಿನ್ನೋದು, ಪದೇ ಪದೇ ತಿನ್ನೋದು, ಅಥವಾ ಪ್ರತಿನಿತ್ಯದ ದಿನಚರಿಯನ್ನ ಬಹಳ ಕೆಟ್ಟದಾಗಿ ಇಟ್ಕೊಂಡಿದ್ರೆ ಆಗ್ಲೂ ರೋಗ ಬರುತ್ತೆ. ಸೊ ಈಗ ರೋಗ ಬರದೇ ಇರದಂತೆ ತಡೆಯುವ ಕ್ರಮ ಹೇಗೆ? ವಾತ ಪಿತ್ತ ಕಫ ಇವುಗಳು ಬ್ಯಾಲೆನ್ಸ್ ಆಗಿರೋ ತರ ನೋಡ್ಕೊಳ್ಳೋದು, ಇದೇನೆ ರೋಗ ಬರದೇ ಇರೋ ತರ ನೋಡುವಂತ ಕ್ರಮ. ನೀವು ಕೇಳ್ಬೋದು, ವೈರಸ್, ಬ್ಯಾಕ್ಟೀರಿಯಾ ಇವೆಲ್ಲ ಅಟ್ಯಾಕ್ ಆಗತ್ತಲ್ಲ. ಹೌದು, ಅದು ಅಟ್ಯಾಕ್ ಆದಾಗ್ಲೂ ವಾತ ಪಿತ್ತ ಕಫನೇ ಇಂಬ್ಯಾಲೆನ್ಸ್ ಆಗೋದು. ಆಗ ಕೆಲವು ಮೆಡಿಸಿನ್ಸ್ನ ಅನಿವಾರ್ಯತೆ ಇರ್ತದೆ. ಯಾವುದೇ ರೋಗ ಬಂದಾಗ್ಲಾದ್ರೂ ನಾವು ಸಹಜವಾಗಿ ಒಂದಷ್ಟು ಮೆಡಿಸಿನ್ ತಗೊಂಡಿರ್ತೀವಿ ಅಲ್ವಾ? ಆದ್ರೆ ಅದು ಬರದಂತೆ ತಡೆಯುವ ಕ್ರಮ ತಿಳ್ಕೊಂಡ್ಬಿಟ್ರೆ ಎಷ್ಟೊಂದು ರೋಗಗಳು ನಮ್ಮ ಹತ್ರ ಬರೋದೇ ಇಲ್ವಲ್ಲ. ನೋಡಿ, ಈಗ ಮೊದಲನೇದು, ನಾವು ಪ್ರತಿನಿತ್ಯ ಎಷ್ಟು ಗಂಟೆಗೆ ಹೇಳ್ತೀವಪ್ಪ? ಸೂರ್ಯೋದಯ ಆದ್ಮೇಲೆ ನಾವೇನೇನು ಹೇಳ್ತಾ ಇದ್ದರೆ ನಾವು ಖಂಡಿತವಾಗಿಯೂ ಬದಲಾವಣೆ ಮಾಡ್ಕೋಬೇಕು. ಗುಂಡು ಹೆಗ್ಡೆಯವರಿಗೆ ಯೋಗಿ ಅಣ್ಣ ಹೇಳಿದ್ರು, ನೋಡಪ್ಪ, ಬೆಳಗ್ಗೆ ಸೂರ್ಯೋದಯಕ್ಕಿಂತಲೂ 2 ಗಂಟೆ ಮುಂಚೆ ಎದ್ದಿದ್ದು ಹೌದಾದರೆ ಒಂದು 30% ನಿನಗೆ ಯಾವ ರೋಗನೂ ಬರಲ್ಲ. ಬ್ರಾಹ್ಮಿ ಮುಹೂರ್ತ ಅಂತ ಕರಿತೀವಲ್ಲ, ಆಗ ಎದ್ದಾಗ ಈ ಅಟ್ಮಾಸ್ಫಿಯರ್ ನಮಗೆ ಬಹಳ ಸಹಕಾರ ಕೊಡ್ತಾ ಇರುತ್ತೆ. ಸೊ ಆ ಸಮಯದಲ್ಲಿ ಎದ್ದು ನಮ್ಮ ಆಹ್ನಿಕ ಕ್ರಿಯೆಗಳನ್ನ ಶುರು ಮಾಡಿದ್ರೆ ಯೋಗ ಅಭ್ಯಾಸ ಆಗಿದ್ದಿರ್ಬೋದು, ಕೆಲವರು ಸಂಧ್ಯಾ ವಂದನೆ ಮಾಡ್ತಾರೆ, ಇನ್ನು ಬೇರೆ ಬೇರೆ ಯಾವುದೇ ಅವರವರ ದಿನಚರಿಯನ್ನು ಶುರು ಮಾಡಿದ್ದು ಹೌದಾದ್ರೆ ಖಂಡಿತವಾಗಿಯೂ 30% ರೋಗಗಳನ್ನು ದೂರ ಇಡ್ತೀರಾ. ಇಲ್ಲ ಅಂದ್ರೆ ಪ್ರತಿನಿತ್ಯ ಸ್ಟ್ರೆಸ್ ಅನ್ನು ತಗೊಂಡೇ ನೀವು ರುಟೀನ್ ಶುರು ಮಾಡ್ತೀರಾ. ಲೇಟಾಗಿ ಎದ್ದಾಗೆಲ್ಲ ಗಡ್ಬಿಡಿಯಲ್ಲಿ ತಯಾರಾಗ್ಬಿಟ್ಟು ಆಫೀಸ್ಗೆ ಹೋಗೋದು ಅಥವಾ ಬೇರೆ ಇನ್ಯಾವುದೋ ಕೆಲಸಕ್ಕೆ ಹೋಗೋದು ಆಗ್ಬಿಡುತ್ತೆ. ನೆಕ್ಸ್ಟ್ ನಾವು ಗಮನಿಸ್ಬೇಕು, ಇದನ್ನ ನಾವು ಆಲ್ರೆಡಿ ನೋಡಿದ್ದೀವಿ. ಬೆಳಗ್ಗೆ ಎದ್ದ ತಕ್ಷಣ ಬೆಡ್ ಟೀ ಬೆಡ್ ಕಾಫಿ ಅಲ್ಲ ಕುಡಿಬೇಕಾಗಿರೋದು, ತಾಮ್ರದ ಲೋಟದಲ್ಲಿ ಇಡೀ ರಾತ್ರಿ ಇಟ್ಟಂತಹ ನೀರು. ಹಲ್ಲನ್ನು ಉಜ್ಜದೆ ಇದನ್ನ ಕುಡಿಬೇಕು, ಹಲ್ಲುಜ್ಜಿ ಕುಡಿಯೋದಲ್ಲ. ಬಾಯಲ್ಲಿರುವಂತಹ ಸಲೈವ ಬೆಳಗ್ಗೆ ಎದ್ದ ತಕ್ಷಣ ನೀರು ಕುಡಿದಾಗ ಸೀದಾ ಹೊಟ್ಟೆಗೆ ಹೋಗ್ಬೇಕು. ಆಗ ಜೀರ್ಣಕ್ರಿಯೆ ಅದ್ಭುತವಾಗಿ ನಡೀತದೆ.
ರೈಟ್? ಸೊ ಇದು ಮಹತ್ವದ ವಿಚಾರ. ಇನ್ನೊಂದು ಇನ್ಫಾರ್ಮೇಶನ್ ಕೊಡಲೇಬೇಕಾಗಿರೋದು ಎಲ್ರಿಗೂ. ಇವತ್ತು ಒಂದು ಈ ವೆಸ್ಟರ್ನ್ ಟಾಯ್ಲೆಟ್ ಅನ್ನ ಇಟ್ಕೊಳ್ಳೋದು ಒಂದು ಸ್ಟೈಲ್ ಆಗಿದೆ, ಪ್ರೆಸ್ಟೀಜ್ ಆಗಿದೆ. ಎಲ್ಲ ಹೊರಗಡೆ ದೇಶಗಳಿಗೆ ಹೋಗ್ತಾ ಇದ್ದಾರೆ, ಅಲ್ಲಿರೋದನ್ನ ಯಥಾವತ್ತಾಗಿ ಕಾಪಿ ಮಾಡ್ತಾ ಇದ್ದಾರೆ. ನಿಮ್ಮ ಗಮನಕ್ಕೆ ತರ್ತಾ ಇರೋ ವಿಚಾರ, ಈಗ ಇಂಡೋ ವೆಸ್ಟರ್ನ್ ಟಾಯ್ಲೆಟ್ ಅಂತ ಬಂದಿದೆ, ಗೊತ್ತಿದ್ಯಾ? ಕಮೋಡ್ ಇರುತ್ತೆ, ಅದ್ರ ಮೇಲ್ಗಡೆ ಕೂತ್ಕೊಳ್ಳೋ ತರ ಇರುತ್ತೆ. ಅಟ್ಲೀಸ್ಟ್ ಅದನ್ನಾದ್ರೂ ಮಾಡಿಸ್ಬೋದಲ್ಲ. Ideally one should squat and sit for that motion. All right, ಹಾಗಿದ್ರೇನೆ ಸರಿ. ನೀವೇ ನೋಡ್ತಾ ಇದ್ದೀರಾ ಚಿತ್ರದಲ್ಲಿ, ಸ್ಕ್ವಾಟಿಂಗ್ ಇಂದ ಕೋಲನ್ ಒಳಗಡೆ ಇರತಕ್ಕಂತಹ ಎಲ್ಲ ಒಂದು ಬೇಡದೋಗಿರೋ ವಸ್ತುಗಳು ಕ್ಲಿಯರ್ ಆಗೋದು ಬಹಳ ಸುಲಭವಾಗತ್ತೆ. ಅದು ಸ್ಕ್ವಾಟ್ ಮಾಡಿದಾಗತ್ತೆ. ನೀವು ಸುಮ್ಮನೆ ಕೂತ್ಕೊಂಡು ಮಲ ವಿಸರ್ಜನೆ ಮಾಡಿದಾಗ ಈ ಪ್ರಕ್ರಿಯೆ ಇರೋದಿಲ್ಲ. ಯಾವತ್ತೋ ಒಂದ್ ದಿವಸ ಬೇರೆ ಪ್ರಶ್ನೆ. ಪ್ರತಿನಿತ್ಯ ಇದನ್ನೇ ಫಾಲೋ ಮಾಡಿದ್ರೆ, ವೆಸ್ಟರ್ನ್ ಕಮೋಡನ್ನೇ ಬಳಸಿದ್ರೆ ರೋಗಗಳು ಜಾಸ್ತಿ ಉತ್ಪತ್ತಿ ಆಗ್ತವೆ. ಅಲ್ಲಿಂದ ಇನ್ಫೆಕ್ಷನ್ ಆಗೋದಲ್ಲ ನಾನು ಹೇಳ್ತಿರೋದು, ಅದಂತೂ ಸರಿ ಬಿಡಿ, ಯಾಕೆಂದ್ರೆ ಕಮೋಡ್ ಮೇಲೆ ಕೂತ್ಕೋತೀರಾ, ಅದು ಒನ್ ವೇ ಅಲ್ವಾ. ಇನ್ನೊಂದು ವೇ ಏನು ಅಂತಂದ್ರೆ, ಕಾಲನ್ ಒಳಗಡೆ ದೊಡ್ಡ ಕರುಳು ಇದೆಯಲ್ಲ, ಅದರ ತುತ್ತ ತುದಿಯಲ್ಲಿ ಯಾವುದೇ ರೀತಿಯ ಒಂದು ಬೇಡದ ವಸ್ತುಗಳು ಸಂಗ್ರಹ ಆಗ್ಬಾರ್ದು, ಟಾಕ್ಸಿನ್ಸ್ ಆಗ್ಬಿಡ್ತವೆ ಅದು. ಇವತ್ತು ಬಹಳಷ್ಟು ಜನರಿಗೆ ಅಲ್ಲಿ ಟಾಕ್ಸಿನ್ಸ್ ಅಲ್ಲಿಂದನೇ ಪ್ರೊಡ್ಯೂಸ್ ಆಗ್ತಿದೆ. ಯಾಕೆಂದ್ರೆ ಅದು ಸಂಪೂರ್ಣವಾಗಿ ವಿಸರ್ಜನೆ ಆಗಿರೋದೇ ಇಲ್ಲ. ಇದು ಅದಕ್ಕೆ ಯೋಗದಲ್ಲಿ ಷಟ್ಕರ್ಮ ಅಂತ ಶುರು ಮಾಡ್ತಾರೆ. ನಾವು ಮುಂದಿನ ಸೆಷನ್ನಲ್ಲಿ ಅದನ್ನೇ ಡಿಸ್ಕಸ್ ಮಾಡ್ತೀವಿ. ಅದರಲ್ಲಿ ಮೊದಲನೇದೇ ಲಘು ಶಂಖ ಪ್ರಕ್ಷಾಳನ ಅಥವಾ ಬಸ್ತಿ ಅಂತ ಕರಿತೀವಿ. ಲಾರ್ಜ್ ಇಂಟೆಸ್ಟೈನ್ ಸಂಪೂರ್ಣವಾಗಿ ಕ್ಲೀನ್ ಮಾಡಕ್ಕೆ, ಅರ್ಥ ಆಗ್ತಿದ್ಯಾ? ಅದನ್ನ ಸ್ಕ್ವಾಟ್ ಮಾಡ್ಬಿಟ್ರೆ ಸಹಜವಾಗಿ ಆಗತ್ತೆ ರೀ. ಸೊ ಪ್ರತಿನಿತ್ಯ ಈ ರೀತಿಯ ಕಮೋಡನ್ನ ಬಳಸೋದು ಸೂಕ್ತ. At least if nothing is there, better you use the Western commode in Indian style. <laughs> All right. So ಇನ್ನು ಅದಕ್ಕೋಸ್ಕರ ಈಗ ಕೆಲವು ವಿಶಿಷ್ಟವಾದ ಕೆಲವು ಪ್ರಕ್ರಿಯೆಗಳಿದ್ದಾವೆ ಯೋಗದಲ್ಲಿ. ಯೋಗ ನಮಸ್ಕಾರ ಅಂತ ಈಶ ಯೋಗದಿಂದ ಮಾಡಿಸ್ತಾರೆ. ಅಯ್ಯಂಗಾರ್ ಯೋಗಕ್ಕೆ ಹೋದ್ರೆ ಮಾಲಾಸನ ಅಂತ ಮಾಡಿಸ್ತಾರೆ. ಅಥವಾ ಬಿಹಾರ್ ಸ್ಕೂಲ್ ಆಫ್ ಯೋಗಕ್ಕೆ ಹೋದ್ರೆ ಅಲ್ಲಿ ಅವರು ಇನ್ನೊಂದು ರೀತಿಯಲ್ಲಿ ತಾಷ್ಟಕ್ ಕಾಷ್ಟ ತಕ್ಷಕಾಸನ ಅಂತ ಮಾಡಿಸ್ತಾರೆ. ಇವೆಲ್ಲ ಸ್ಕ್ವಾಟ್ ಮಾಡುವಂತಹ ವಿಶಿಷ್ಟವಾದ ಯೋಗದ ಕ್ರಿಯೆಗಳು. ಇದನ್ನು ಮಾಡೋ ಅಟ್ಲೀಸ್ಟ್ ಇದನ್ನು ಡೈಲಿ ಮಾಡೋದ್ರಿಂದ, ರೈಟ್, ನಿಮ್ಮ ಆ ಮೋಷನ್ ಕ್ಲಿಯರ್ ಆಗೋ ಸಮಯದಲ್ಲಿ ಎಲ್ಲವೂ ಚೆನ್ನಾಗಿ ಹೊರಗೆ ವಿಸರ್ಜನೆ ಆಗಬಹುದು. ಸೊ ಅಟ್ಲೀಸ್ಟ್ ಇದನ್ನ ಇವತ್ತು ಯಾರ್ಯಾರು ಆಫೀಸ್ಗೆ ಹೋಗ್ತಿರ್ತಾರೆ, ಯಾರ್ಯಾರು ಈ ವೆಸ್ಟರ್ನ್ ಸ್ಟೈಲ್ ಫಾಲೋ ಮಾಡ್ತಿದ್ದಾರೆ, ಅವರೆಲ್ಲರೂ ಮ್ಯಾಂಡೇಟ್ರಿ. ಇನ್ಯಾವ ಯೋಗ ಮಾಡದಿದ್ರು ಪರವಾಗಿಲ್ಲ, ಸ್ಕ್ವಾಟ್ ಮಾಡುವಂತಹದ್ದನ್ನಾದರೂ ಕಲ್ತ್ಕೊಳ್ಳೇಬೇಕು. It is mandatory, right? ನೆನಪಿರಲಿ, ಮುಂಚೆ ಎಲ್ಲ ಒಂದು ಸಮಯದಲ್ಲಿ ಸ್ಕ್ವಾಟ್ ಪೊಸಿಷನ್ನಲ್ಲೇ ಊಟ ಮಾಡ್ತಾ ಇದ್ರು, ಅದೇ ಪೊಸಿಷನ್ನಲ್ಲೇ ವಿಸರ್ಜನೆ ಮಾಡ್ತಾ ಇದ್ರು. That is ideal. ಬಹಳ ಕಡಿಮೆ ತಿಂತೀರ ಆವಾಗ. ವಾಲೆಕಾರ್ ಮಂದಿ ಅಂತ ನಿಮ್ಗೆ ಗೊತ್ತಿರ್ಬೋದು, ಮೊದಲೆಲ್ಲ ಗಾಡಿ ಹೊಡಿಯೋಕೆ ಬರ್ತಾ ಇದ್ರು, ಅವರೆಲ್ಲ ಸ್ಕ್ವಾಟಿಂಗ್ ಪೊಸಿಷನ್ನಲ್ಲೇ ಕೂತ್ಕೊಳ್ಳೋದನ್ನ ನೋಡಿದ್ದೀನಿ. ಬಹಳಷ್ಟು ಜನ ಅದನ್ನು ಫಾಲೋ ಮಾಡ್ತಾ ಇದ್ರು. Anyway, next, once you get up, ನೀರನ್ನು ಕುಡಿದಿರ್ತೀರಾ, ವಿಸರ್ಜನೆ ಆಗಿರುತ್ತೆ. ನಂತರ ಹಲ್ಲುಜ್ಜೋದಕ್ಕೆ ಬೇವಿನ ಕಡ್ಡಿ ಇವತ್ತು ಎಲ್ಲೂ ಸಿಗ್ತಾ ಇಲ್ಲ ಅಂತ ಗಲಾಟೆ. ಅಟ್ಲೀಸ್ಟ್ ಟೂತ್ ಪೌಡರ್ ಸಿಗುತ್ತಲ್ಲ, ಅದನ್ನು ಬಳಸೋದು ಉಚಿತ. ಯಾಕೆಂದರೆ ನೀವೇ ಒಂದು ಇನ್ವೆಸ್ಟಿಗೇಷನ್ ರಿಸರ್ಚ್ ಮಾಡಿ ನೋಡಿ. ಏನದು ರಿಸರ್ಚ್ ಅಥವಾ ಇನ್ವೆಸ್ಟಿಗೇಷನ್? ಯಾವುದೇ ಟೂತ್ ಪೇಸ್ಟನ್ನು, ಇವತ್ತು ನನ್ನ ಹೋಮ್ವರ್ಕ್ ಇದು, ಯಾವುದೇ ಟೂತ್ ಪೇಸ್ಟನ್ನು ನೀವು ಗಮನಿಸಿ, ಆ ಟೂತ್ ಪೇಸ್ಟ್ನ ಮೇಲ್ಗಡೆ ಇರೋ ಇಂಗ್ರೇಡಿಯೆಂಟನ್ನು ಓದಿ, ಗೂಗಲ್ನಲ್ಲಿ ಒಂದ್ಸರ್ತಿ ಟೈಪ್ ಮಾಡಿ ನೋಡಿ, ಆ ಇಂಗ್ರೇಡಿಯೆಂಟನ್ನು ಎಷ್ಟರ ಮಟ್ಟಿಗೆ ಬಾಯ್ಲಿಕ್ಕೆ ಹಾಕೋದಕ್ಕೆ ಸೂಕ್ತ ಅಂತ. ಉಳಿದಂಥ ರಿಸರ್ಚ್ ನಿಮಗೆ ಬಿಟ್ಟಿದ್ದು, ನೀವೇ ನೋಡಿ. ಅದ್ರ ಮೇಲೆ ಬರೆದಿರ್ತಾರೆ, ಅದೇನು ಅಂತಂದ್ರೆ ಇದನ್ನ ಹೊಟ್ಟೆಗೆ ಹಾಕುವ ಹಾಗಿಲ್ಲ. ಅಲ್ಲ ರೀ, ಬಾಯಿಗೆ ಹೋದ್ಮೇಲೆ ಒಂದಿಷ್ಟಾದ್ರೂ ಕೂಡ ಜೊಲ್ಲಿನ ಪ್ರಕಾರ ಸಲೈವಾದ ಜೊತೆನೋ ಒಂದಿಷ್ಟಾದ್ರೂ ದಿನಾನೂ ಹೊಟ್ಟೆಗೆ ಹೋಗುತ್ತೆ ತಾನೆ. ಆ ಟೂತ್ ಪೇಸ್ಟ್ ಮೇಲೆ ಬರ್ಕೊಂಡಿರುತ್ತೆ, ಇದು ಹೊಟ್ಟೆಗೆ ಹೋಗುವ ಹಾಗಿಲ್ಲ, ಮಕ್ಕಳಿಂದ ದೂರವಿಡಿ, please go and check today, right? ಅಂದ್ರೆ ಯಾವ ಆಧಾರದ ಮೇಲೆ ಟೂತ್ ಪೇಸ್ಟ್ ಅನ್ನ ಪ್ರತಿನಿತ್ಯ ಹೊಟ್ಟೆಗೆ ಹಾಕ್ತಿದ್ದೀರಾ ಹೇಳಿ? I am talking scientific things only. Science, one has to question things, right? I am questioning toothpaste, come on. All right. So ಇಲ್ಲಿ ಟೂತ್ ಪೇಸ್ಟ್ನ ವಿರೋಧ ಅಂತ ಅಲ್ಲ, ಪ್ರಶ್ನೆ ಬರೋದಿಷ್ಟೇ, ಅದಕ್ಕಿಂತ ಬೆಟರ್ ಆಪ್ಷನ್ ಇದೆ ಅಲ್ವಾ? ಲವಂಗದಿಂದ ಮಾಡಿರತಕ್ಕಂಥ ಪೌಡರು, ಇನ್ನು ಬೇರೆ ಬೇರೆ ಕಹಿ ಬೇವಿಂದ ಮಾಡಿರತಕ್ಕಂಥ ಪೌಡರು, ಇನ್ನು ಬೇರೆ ಬೇರೆದನ್ನೆಲ್ಲ ಬಳಸಿ ಟೂತ್ ಪೌಡರ್ ಅಂತ ಮಾರ್ಕೆಟಲ್ಲಿ ಸಿಗ್ತಾ ಇದೆ. ಅದರಿಂದ ಕೈಯಲ್ಲಿ ಉಜ್ಜುವುದು ಬಹಳ ಉತ್ತಮವಾದ ದಿನಚರಿ.
ಇದರಿಂದ ಬಹಳಷ್ಟನ್ನು ಅವಾಯ್ಡ್ ಮಾಡ್ತೀರಾ. ಯೋಗಿ ಅಣ್ಣ ಹೇಳಿದ್ರು, ಸ್ವಂತ ಎಕ್ಸ್ಪೀರಿಯನ್ಸ್ ಇದೆ. ಅದೇನು ಅಂತಂದ್ರೆ, ಹಲ್ಲಿದೆಯಲ್ಲ, ಆ ಹಲ್ಲು ಯಾವ ರೀತಿ ಸಿಹಿಯನ್ನ ತಿಂದು ನೋವು ಕೊಡ್ತಾ ಇತ್ತು ಯೋಗಿ ಅಣ್ಣಂಗೆ ಅಂತಂದ್ರೆ, ಯೋಗಿ ಅಣ್ಣ ಟೂತ್ ಪೇಸ್ಟು, ಟೂತ್ ಬ್ರಷ್ ಎರಡನ್ನೂ ಬಿಟ್ಟಾಕ್ಬಿಟ್ರು, ಹಲ್ಲುಜ್ಜೋದನ್ನೇ ಬಿಟ್ಟುಬಿಟ್ರು. ಅದ್ರ ಬದಲು ಟೂತ್ ಪೌಡರ್ ಅಥವಾ ಈ ಭತ್ತದ ಉಮಿ ಇರುತ್ತಲ್ಲ, ಅದನ್ನ ಬಳಸಿ ತಿಕ್ಕಲಿಕ್ಕೆ ಶುರು ಮಾಡೋರು. ಆವತ್ತಿನಿಂದ ಯೋಗಿ ಅಣ್ಣನ ಹಲ್ಲಂತೂ ಸ್ವಚ್ಛವಾಗಿದೆ. ಕಲರ್ ನಮಗೆ ಸಂಬಂಧ ಇಲ್ಲ, ಗೊತ್ತಿಲ್ಲ, ಆದ್ರೆ ಹಲ್ಲಿಗೆ ಯಾವುದೇ ನೋವು ಬರ್ತಾ ಇಲ್ಲ, ಮೊದಲು ಇತ್ತು. ಎಂತಹ ವಿಚಿತ್ರ ಅಲ್ವಾ? ಸೊ ಇದು ತಿಳ್ಕೊಬೇಕಾಗಿರೋ ಮಹತ್ವದ ವಿಚಾರ ದಿನಚರಿಯ ಬಗ್ಗೆ, ಹಲ್ಲುಜ್ಜೋದು, ರೈಟ್? ಸೊ ಯಾಕೆಂದ್ರೆ ನಾವು ಇದನ್ನೆಲ್ಲ ಒಂದ್ ರೀತಿ ಇವಾಗೆಲ್ಲ ಕಣ್ಮುಚ್ಕೊಂಡು ಮಾಡ್ತಾ ಇದೀವಿ ಹಲ್ಲುಜ್ಜೋ ಪ್ರಕ್ರಿಯೆಯನ್ನ. ಕಾನ್ಶಿಯಸ್ಲಿ ಮಾಡ್ಬೇಕಾಗಿದೆ. ಸ್ನಾನಕ್ಕೆ ಹೋಗಿರ್ತೀವಿ, ಅಲ್ಲಿ ಕಂಡ ಕಂಡ ಬೇರೆ ಬೇರೆ ಸೋಪನ್ನು ಬಳಸ್ತಾ ಇರ್ತೀವಿ. ಕಡಲೆ ಹಿಟ್ಟನ್ನು ಬಳಸ್ಬೋದಲ್ಲ ನಾವೇ ಮಾಡಿಕೊಂಡು. ಬೇಡ, ಇವಾಗ ಮಾರ್ಕೆಟಲ್ಲಿ ಸಿಗ್ತಾ ಇದೆ, ಮೊದಲಿನ ಥರಾನೂ ಅಲ್ಲ, ಇವಾಗ ಮಾರ್ಕೆಟಲ್ಲಿ ಕೆಲವು ಪೌಡರ್ ಸಿಗ್ತಾ ಇದೆ ಸ್ನಾನಕ್ಕೆ ಅಂತಾರೆ, ಬಳಸ್ಬೋದಲ್ಲ, ದೇಶೀಯವಾಗಿ ತಯಾರಾಗಿರತಕ್ಕಂಥ ವಸ್ತುಗಳು. ಅದ್ರ ಬದಲು ನೀವು ಸೋಪನ್ನು ಎಷ್ಟೇ ಬಳಸಿದ್ರೂ ಕೂಡ ಡೌಟ್ಫುಲ್. ನಾನಂತೂ ಬಹಳ ಡೌಟಲ್ಲಿದ್ದೀನಿ. ಕೊರೋನಾ ಸಮಯದೆಲ್ಲ ಎಷ್ಟೊಂದೆಲ್ಲ ಮಾಡ್ಬಿಟ್ರು, ಯಾವಾಗಲೂ ಸೋಪ್ ಬಳಸಬೇಕು ಅಂತ ನನ್ನೊಂದು ಪ್ರಶ್ನೆ ಇದೆ. ಸೋಪ್ನ ಅಡ್ವರ್ಟೈಸ್ಮೆಂಟನ್ನು ಯಾವತ್ತಾದ್ರೂ ನೋಡಿದ್ದೀರಾ? ಅಲ್ಲ ಕಣ್ರಿ, ನಿಮ್ಮ ಮನೆಯಲ್ಲಿ ನೀವು ಗಂಡಂಗೊಂದು ಸೋಪು, ಹೆಂಡತಿಗೊಂದು ಸೋಪು, ಅಜ್ಜಂಗೊಂದು ಸೋಪು, ಅಜ್ಜಿಗೊಂದು ಸೋಪು ಅಂತ ಅವ್ರು ಅಡ್ವರ್ಟೈಸ್ಮೆಂಟ್ ಮಾಡ್ತಾರೆ. ಯಾಕೆ ಅಂತ ಅವ್ರ ಅಡ್ವರ್ಟೈಸ್ಮೆಂಟಲ್ಲಿ ನೋಡಿ ಅವ್ರು ಹೇಳ್ತಾರೆ, ಇವರಿಗಿರೋ ಇನ್ಫೆಕ್ಷನ್ ಅವ್ರಿಗೆ ಹೋಗ್ಬೋದು ಅಂತ. ಅಲ್ಲ ರೀ, ಸೋಪಿನ ಕೆಲಸ ಇನ್ಫೆಕ್ಷನ್ ಆಗದೆ ಇರೋ ಥರ ತಡೆಯೋದು, ಅಲ್ಲಿ ಇರತಕ್ಕಂಥ ಕೀಟಾಣುವನ್ನ ಹೊಡೆದಾಕೋದು. ನೀವು ಒಬ್ಬರು ಹಾಕಿದ ಸೋಪನ್ನು ಇನ್ನೊಬ್ಬರು ನೀವು ಬಳಸಾಗಿಲ್ಲ ಅಂತ ಹೇಳಿದ್ಮೇಲೆ ಅದಕ್ಕೆ ಏನು ಗ್ಯಾರಂಟಿ? ಅದು ಯಾವುದೇ ಕೀಟಾಣುನ ಕೊಲ್ಲೋದೇ ಇಲ್ಲ ಅಂತ ಆಯ್ತಲ್ಲ, ಅಲ್ಲಿಗೆ ಮುಗೀತಲ್ಲ. ಮತ್ತೆ ಅದೇ ಆ ಸೋಪೇನೆ, that soap itself is a vehicle, right? How it is possible, tell me. ಇವೆಲ್ಲ ಮಾರ್ಕೆಟಲ್ಲಿ ಇರತಕ್ಕಂತಹ ಕೆಲವು ಗಿಮಿಕ್ಸ್ ಕಳೆದ 25, 40, 30 ವರ್ಷಗಳಿಂದ ನಡೀತಾ ಇರೋದು. ನಾವು ಇದನ್ನು ಯಾರೂ ಫಾಲೋ ಮಾಡ್ತಿರ್ಲಿಲ್ಲ. ಮುಂಚಿನ ದಿವಸಗಳಲ್ಲಿ ಬೇರೆ ಬೇರೆ ವಸ್ತುಗಳನ್ನು ಸ್ನಾನಕ್ಕೆ ಅಂತ ಬಳಸ್ತಾ ಇದ್ರು, ಆದಷ್ಟು ಅವುಗಳನ್ನೇ ಬಳಸೋದು ಉಚಿತ. ಹೀಗೆ ಲಿಸ್ಟ್ ಮುಂದುವರಿತಾ ಹೋಗುತ್ತೆ. ತುಂಬಾ ಇಂಟ್ರೆಸ್ಟಿಂಗ್ ಇದೆ. ನಾವು ಮುಂದಿನ ಸೆಷನ್ ಅನ್ನು ಕೂಡ ಆದಷ್ಟು ಈ ದಿನಚರಿಯ ಬಗ್ಗೆನೇ ಮುಂದುವರ್ಸೋಣ, ನಂತರ ಷಟ್ಕರ್ಮಕ್ಕೆ ಬರೋಣ. ಕೂದಲಿಗೆ ನಾವು shampoo ಬಳಸ್ತೀವಿ, ಯಾಕೆ? ಬೇರೆ ಆಪ್ಷನ್ಸ್ ಇದೆ ಇವಾಗ, ಮದರಂಗಿ ಬಳಸ್ಬೋದು ಖಂಡಿತವಾಗಿಯೂ. ಅದ್ರದ್ದು ಮಾರ್ಕೆಟಲ್ಲಿ ಅದ್ರ ಪೌಡರ್ ರಿಲೇಟೆಡ್ ಎಲ್ಲ ದೇಶೀಯ ಎಷ್ಟೊಂದು ವಸ್ತುಗಳು ಭಾಳಷ್ಟು ಸಿಗ್ತವೆ, ಸ್ವಲ್ಪ ಸರ್ಚ್ ಮಾಡಿದ್ರೆ ಸಾಕು. ಈಗಂತೂ ಆನ್ಲೈನಲ್ಲಿ ಆರ್ಡರ್ ಮಾಡಿಬಿಟ್ರೆ ಬಂದ್ಬಿಡುತ್ತೆ. shampoo ನ ಇದೇ ಥರ ರಿಸರ್ಚ್ ವರ್ಕ್ ಮಾಡಿ ನೋಡಿ, ಕೆಲವರಿಗೆ shampoo ಹಾಕೋದ್ರಿಂದಲೇ ಇವತ್ತು ಕೂದಲು ಉದುರ್ತಾ ಇದೆ.
ವಾತ ಪಿತ್ತ ಕಫಕ್ಕೆ ಸಂಬಂಧಪಟ್ಟ ಪ್ರಾಬ್ಲಮ್ ಅದು. ಎಲ್ರಿಗೂ ಒಂದೇ shampoo ನ ಬಳಸಕ್ ಆಗೋದಿಲ್ಲ. ಪಿತ್ತ ಪ್ರಕೃತಿಯವರು ಬೇಗ ಬಾಲ್ಡಿ ಆಗ್ತಾರೆ, ಅವರ ಕೂದಲು ಬೇಗ ಉದುರುತ್ತದೆ. ಅವ್ರು ಬಳಸಬೇಕಾಗಿದ್ದ ವಸ್ತು ಬೇರೆ, ಅದು ಮದರಂಗಿ. ವಿಶೇಷವಾಗಿ ಪಿತ್ತ ಪ್ರಕೃತಿಯವರು ಹೇಳ್ತೀನಿ, ತಂಪು ಮಾಡುತ್ತೆ ಮದರಂಗಿ. ತಲೆ ನೋವುಗಳು ಇದ್ದಂಥ ಮೈಗ್ರೇನ್ ಪ್ರಾಬ್ಲಮ್ ಇದ್ರೂ ಕೂಡ ಅಂಥವರಿಗೆ ಮದರಂಗಿ ಹಾಕೋದ್ರಿಂದ ಬಹಳ ಬಹಳ ಅನುಕೂಲ ಇದೆ ಅಲ್ವಾ? ಇವತ್ತು ಮಾರ್ಕೆಟಲ್ಲಿ ಇವೆಲ್ಲವೂ ಸಿಗ್ತಾ ಇದೆ, ಮತ್ತೆ ಯಾಕೆ ನಾವು ಬಳಸ್ತಾ ಇಲ್ಲ ಅಂದ್ರೆ ನಾವು ಕೆಲವು ರೆಡಿಮೇಡ್ ಅಡ್ವರ್ಟೈಸ್ಮೆಂಟ್ಗಳಿಗೆ ದಾಸರಾಗ್ಬಿಟ್ಟಿದೀವಿ ಅಷ್ಟೇ. ನಿರಂತರವಾಗಿ ಟಿವಿ ನೋಡ್ತೀವಿ, ಯೂಟ್ಯೂಬ್ ನೋಡ್ತೀವಿ, ಬೇರೆ ಕಡೆ ನೋಡ್ತೀವಿ. ಅಲ್ಲಿ ನಾವು ಕಾರ್ಯಕ್ರಮಕ್ಕಿಂತ ಈ ಅಡ್ವರ್ಟೈಸ್ಮೆಂಟನ್ನು ಜಾಸ್ತಿ ನೋಡಿರ್ತೀವಿ. ಸಬ್ಕಾನ್ಷಿಯಸ್ಗೂ ಕೂತಿರುತ್ತೆ, ಅಂಗಡಿಗೆ ಹೋಗ್ಬಿಟ್ಟು ಅದನ್ನೇ ಕೊಂಡ್ಕೊಂಡ್ ಬರ್ತೀವಿ. ಮ್ಯಾಂಡೇಟರಿ ಸೋಪ್ ತಗೋತೀವಿ, ಟೂತ್ಪೇಸ್ಟ್ ತಗೋತೀವಿ, shampoo ತಗೋತೀವಿ. ಬರೀ ಇಷ್ಟೇ ಅಲ್ಲ, ಯಾರದ್ದೇ ಮನೆಗೆ ಹೋಗಿ ಬಾತ್ರೂಮನ್ನು ಒಮ್ಮೆ ಚೆಕ್ ಮಾಡಿ. ಆ ಬಾತ್ರೂಮಲ್ಲಿ ಎಷ್ಟೊಂದು ಜನರ ಮನೆಯಲ್ಲಿ ನಿಂತ್ಕೊಳ್ಳೋಕ್ಕೂ ಜಾಗ ಇರಲ್ಲ, ಅಷ್ಟು ಪ್ರಮಾಣ ಬೇರೆ ಬೇರೆ ಪ್ರಾಡಕ್ಟ್ಸ್ಗಳು ಇವತ್ತು ಕೂತಿರ್ತಾರೆ. ನಮಗೆ ನಿಜವಾಗಿ ಇವು ಬೇಕಾ? ಇದು ಪ್ರಶ್ನೆ. ಇಲ್ಲಿ ಈ ಪ್ರಶ್ನೆ ಜೊತೆ ಇವತ್ತಿನ ಸೆಷನ್ ಅನ್ನ ಇಲ್ಲಿಗೆ ನಾವು ಮುಕ್ತಾಯಗೊಳಿಸೋಣ. ಮತ್ತೆ ಮುಂದಿನ ಒಂದು ಸೆಷನ್ನಲ್ಲಿ ದಿನಚರಿಯ ಮುಂದಿನ ಭಾಗವನ್ನು ನೋಡೋಣ. ಏನಂತೀರಾ?